ರಾಷ್ಟ್ರೀಯ ಲೋಕ ಅದಾಲತ್ ಚಿತ್ರದುರ್ಗ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮತ್ತು ವಿವಿಧ ನ್ಯಾಯಾಲಯಗಳಲ್ಲಿ ನಡೆಯಿತು. ಈ ವೇಳೆ ಹಲವು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಳಿಸಲಾಯಿತು. ಒಂದೇ ದಿನ ಸಿವಿಲ್ ವ್ಯಾಜ್ಯಗಳು, ವೈವಾಹಿಕ ಪ್ರಕರಣ ಸೇರಿದಂತೆ ಒಟ್ಟು ಎಂಟು ಪ್ರಕರಣಗಳನ್ನು ಸಂಧಾನ ನಡೆಸಲಾಯಿತು.
ಲೋಕ ಅದಾಲತ್ನಲ್ಲಿ ಬರೀ ಅಂತಲ್ಲ, ಇಂಥ ನಾಗೇಶ್.
ಬಳಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಣ ವಾಸುದೇವ ಕೌಟುಂಬಿಕ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸಲು ಸೂಕ್ತ ಸಲಹೆ, ಮಾರ್ಗದರ್ಶನ ನೀಡಲಾಯಿತು. ಇದರಿಂದ ನ್ಯಾಯಾಲಯಗಳಲ್ಲೂ ಪ್ರಕರಣಗಳ ಸಂಖ್ಯೆ ಕಡಿಮೆ ಆಗುವುದರ ಜೊತೆಗೆ ದಂಪತಿಗಳ ಜೀವನಕ್ಕೂ ಹೊಸ ದಾರಿ ಕಲ್ಪಿಸಿದಂತಾಗುತ್ತದೆ ಎಂದರು.
ಮೊದಲು ಅವರೆಲ್ಲೆಲ್ಲಿ ಮದುವೆ ಆಗಿದ್ದರು, ಈಗ ನ್ಯಾಯಾಲಯದಲ್ಲೇ ಮದುವೆ ಆಗ್ತಾ ಇದ್ದಾರೆ, ತುಂಬ ಸಂತೋಷವಾಗಿ ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಒಳ್ಳೆಯದಾಗಲಿ ಅಂತ ಆಶೆ ಆಶಿಸೋಣ. ಮಹಿಳಾ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಮ ಎಲ್ಲ ಮಹಿಳೆಯರಿಗೂ ನಾನು ಒಂದು ಶುಭ ಆಗಲಿ ಅಂತ ನಾನು ಹಾರೈಸ್ತೀನಿ.
ಹೋಗಿ ಮತ್ತೆ
ದೂರದರ್ಶನದೊಂದಿಗೆ ಲೋಕ ಅದಾಲತ್ನಲ್ಲಿ ಪಾಲ್ಗೊಂಡಿದ್ದ ಶ್ರೀಕಾಂತ್ ಪತ್ನಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದರು. ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ಇಬ್ಬರೂ ರಾಜಿ ಮಾಡಿಕೊಳ್ಳಲು ಸಮ್ಮತಿಸಿದ್ದೇವೆ ಎಂದರು.
ಹಾಳು ಮಾಡ್ಕೊಂತೀಯ ನೀನು, ಬಂದು ಚೆನ್ನಾಗಿರೋಣ, ಏನಕ್ಕೆ ಹಿಂಗೆ ಮಾಡ್ತೀಯ ಅಂತ ಹೇಳಿದೆ ಸರ್. ಅವರು ತುಂಬ ಸಲ ಹೇಳಿದೆ, ಬರಲಿಲ್ಲ. ಅದಕ್ಕೆ ಕೋರ್ಟಿಗೆ ಹಾಕಿದೆ ಸರ್, ಹೆಂಡ್ತಿ ಬೇಕಂತ ಹೇಳ್ಬಿಟ್ಟು ಹಾಕಿ ಒಂದು ಒಂದು ವಾರಕ್ಕೇನೋ ಮತ್ತೆ ಬಂದರು ಸರ್ ಅವರು. ಆಮೇಲೆ ಕೇಸ್ ಇನ್ನೇನು ಇವತ್ತು ಅದಕ್ಕೆ ಸರ್ ಇವತ್ತು ಕೇಸ್ ಕ್ಲೋಸ್ ಮಾಡಿ ಅಂತ ಬಂದೆ ಸರ್.
ರಾಧಿಕಾ, ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ದೆವು. ಕೆಲ ವಿಚಾರಗಳಿಂದ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದೆವು. ಲೋಕ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಜೊತೆಯಾಗಿ ಬದುಕು ನಡೆಸಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಒಂದು ಒನ್ ಮಂತೇನೋ ದೂರ ಇಟ್ಟಿದ್ದರು. ಅಂದರೆ ಫೋನು ಏನೂ ಕೊಡ್ದಲೇ, ಅವ್ರ ಹತ್ರ ಮಾತಾಡ್ದಲೇ ಇಟ್ಟಿದ್ದರು. ಮತ್ತೆ ನನಗೆ ಅವ್ರು ಬೇಕಂತ ಹೇಳಿ ಮತ್ತೆ ವಾಪಸ್ ನಾನೇ ಬಂದೆ. ಕೋರ್ಟಲ್ಲಿ ಇದಾಯಿತು ಅಷ್ಟೆ.